ಬಾಗಿಲು ಪೂಜೆ ಇನ್ನೂ ಕತ್ಲಾಗ್ತಾ ಇದೆ ಇವಾಗ. ಹಾಂ ಹಾಂ ಗಮ್ಮನತೆ ನೋಡಿ ಇಲ್ಲಿ. ನಾನು ಹೆಜ್ಜೆ ನಮಸ್ಕಾರ ಹಾಕ್ತೀನಿ ಅಂತ ಅಂದ್ಕೊಂಡಿದ್ದೆ, ಹಾಗಾಗಿ ಹೋಗ್ಬಿಟ್ಟು ಬಂದ್ವಿ. ಅಲ್ಲಿ ಕಲ್ಸಕ್ಕರೆ ಮತ್ತು ಮಂತ್ರಾಕ್ಷತೆ ಕೊಟ್ಟಿದ್ಲಿಗೆ ಬೂಸ್ಟ್ ಮಾಡ್ಕೊಡೋಕ್ಕೆ ಹಾಲು ಕಾಯಕ್ಕೆ ಇಟ್ಟಿದ್ದೀನಿ. ಹಾಲು ಕಾದಿದೆ, ಅದೇ ಗ್ಯಾಪಲ್ಲಿ ನಾನು ಒಂಚೂರು ಕಾಫಿ ಮಾಡ್ಕೊಂಬಿಡ್ತೀನಿ. Hi friends, welcome back to my YouTube channel. ಹೇಗಿದ್ದೀರಾ ನೀವೆಲ್ಲರೂ ಕೂಡ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ಒಂದು ಇಡಿಯಷ್ಟು ತೊಗರಿ ಬೇಳೆನ ಉಪಯೋಗಿಸ್ಬಿಟ್ಟು ಹಾಗೆ ಅದ್ರ ಜೊತೆಲಿ ಮಂಗಳೂರು ಸೌತೆಕಾಯಿನ ಉಪಯೋಗಿಸ್ಬಿಟ್ಟು ಒಂದು ಟೇಸ್ಟಿಯಾದಂಥ ಸಾಂಬಾರು ಮಾಡ್ತಾಯಿದ್ದೀನಿ. ಸೊ ಬನ್ನಿ ಇವಾಗ ಹೇಗೆ ಮಾಡೋದು ಅಂತ ನಾನು ನಿಮ್ಮ ಜೊತೆ ರೆಸಿಪಿನ ಶೇರ್ ಮಾಡ್ತೀನಿ. ಈರುಳ್ಳಿ ಬೆಳ್ಳುಳ್ಳಿ ಏನು ನಾನು ಯೂಸ್ ಮಾಡ್ತಾಯಿಲ್ಲ. ತೊಗರಿ ಬೇಳೆ, ಮಂಗಳೂರು ಸೌತೆಕಾಯಿ, ಉಪ್ಪು, ಖಾರ, ಹುಳಿ ಇಷ್ಟು ಮಾತ್ರ ನಾನು ಆ್ಯಡ್ ಮಾಡಿಬಿಟ್ಟು ಒಂದು ಟೇಸ್ಟಿಯಾದಂಥ ಸಾಂಬಾರು ಮಾಡ್ತಾಯಿದ್ದೀನಿ. ಸೊ ಬನ್ನಿ ಇವಾಗ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತೀನಿ. ನಾನು ಇಲ್ಲೊಂದು ಕುಕ್ಕರ್ಗೆ ನಾನು ತೆಗೆದಿಟ್ಕೊಂಡಂಥ ಒಂದು ಇಡಿಯಷ್ಟು ತೊಗರಿ ಬೇಳೆನ ನೀಟಾಗಿ ಒಂದು ಎರಡರಿಂದ ಮೂರು ಸತಿ ನೀರಲ್ಲಿ ವಾಶ್ ಮಾಡಿಬಿಟ್ಟು ನೀರು ಕುಡಿಯೋ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ನೀರನ್ನು ಹಾಕ್ಬಿಟ್ಟು ಇದನ್ನು ಒಂದು ಮೂರು ವಿಷಲ್ ಕುಕ್ಕರಲ್ಲಿ ಕೂಗಿಸ್ಕೊತೀನಿ. ಬೇಳೆ ಚೆನ್ನಾಗಿ ಬೆಂದಷ್ಟು ಸಾಂಬಾರು ಟೇಸ್ಟಾಗಿ ತುಂಬ ಚೆನ್ನಾಗಾಗುತ್ತೆ. ಹಾಗೆ ನಾನಿಲ್ಲಿ ತೆಗೆದಿಟ್ಕೊಂಡಂಥ ಮಂಗಳೂರು ಸೌತೆಕಾಯಿನ ನೀರಲ್ಲಿ ವಾಶ್ ಮಾಡಿಬಿಟ್ಟು ಸಿಪ್ಪೆ ತೆಗೆದಿಲ್ಲ, ಕಟ್ ಮಾಡಿಬಿಟ್ಟು ಒಳಗಡೆ ತಿರುಳಿರುತ್ತೆ, ಬೀಜ ತಿರುಳಿರುತ್ತೆ, ಅದನ್ನಷ್ಟೇ ತೆಗೆದ್ಬಿಟ್ಟು ಈ ಥರ ಸಣ್ಣ ಸಣ್ಣದಾಗಿ ಕ್ಯೂಬ್ಸ್ ಥರ ಕಟ್ ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ತುಂಬ ಟೇಸ್ಟಿಯಾಗುತ್ತೆ ಫ್ರೆಂಡ್ಸ್. ಈ ದೇವಸ್ಥಾನಗಳಲ್ಲಿ ಸಿಗುತ್ತಲ್ಲ ಸಾಂಬಾರು, ಅದೇ ರೀತಿ ಟೇಸ್ಟಿಯಾಗತ್ತೆ. ಇಲ್ಲ, ಸಿಂಪಲ್ಲಾಗಿ ಮಾಡ್ಬೋದು. ಇವಾಗ ಸೌತೆಕಾಯಿನೂ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀವಿ, ಮಂಗಳೂರು ಸೌತೆಕಾಯಿನ. ನಾನಿಲ್ಲಿ ಸ್ಟವ್ ಹಚ್ಚಿ ಒಂದು ಕಡಾಯಿ ಇಟ್ಬಿಟ್ಟು ಇದಕ್ಕೆ ನಾನು ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಒಂದು ಅರ್ಧ ಚೊಂಬಷ್ಟು ನೀರನ್ನು ಆ್ಯಡ್ ಮಾಡಿಕೊಂಡು ಈ ನಾವು ಕಟ್ ಮಾಡಿ ಇಟ್ಕೊಂಡಿರೋ ಅಂಥ ಮಂಗಳೂರು ಸೌತೆಕಾಯಿನ ನೀರಿಗೆ ಆ್ಯಡ್ ಮಾಡಿಬಿಟ್ಟು ಈ ಒಂದು ಐದು ನಿಮಿಷ ಇದನ್ನು ಬಾಯ್ಲ್ ಮಾಡ್ಕೋಬೇಕು. ಬೇಗ ಬೇಯುತ್ತೆ. ಸೊ ಇದನ್ನು ನೀರಿಗೆ ಆ್ಯಡ್ ಮಾಡಿಬಿಟ್ಟು ಒಂದು ಐದು ನಿಮಿಷ ಇದನ್ನು ಚೆನ್ನಾಗಿ ಬೇಯಿಸ್ಕೊಂಡ್ರೆ ಆಯಿತು. ಉಪ್ಪು, ಅರಿಶಿನದ ಪುಡಿ ನಾನೇನು ಆ್ಯಡ್ ಮಾಡ್ತಾಯಿಲ್ಲ. ಬರೀ ನೀರಿಗೆ ನಾವು ಹೆಚ್ಚಿಟ್ಕೊಂಡಂಥ ಮಂಗಳೂರು ಸೌತೆಕಾಯಿನ ಆ್ಯಡ್ ಮಾಡಿಬಿಟ್ಟು ಲಿಡ್ ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ಇದನ್ನು ಬೇಯಕ್ಕೆ ಬಿಡ್ತೀನಿ. ಇದು ಬೇಯೋ ಅಷ್ಟರಲ್ಲಿ ನಾವು ಖಾರಕ್ಕೆ ರೆಡಿ ಮಾಡ್ಕೊಳ್ಳೋಣ. ನಾನು ಖಾರಕ್ಕೆ ಈರುಳ್ಳಿ ಆಗಲಿ, ಬೆಳ್ಳುಳ್ಳಿ ಆಗಲಿ, ಕೊತ್ತಂಬರಿ ಸೊಪ್ಪಾಗಲಿ, ಟೊಮೆಟೊ ಆಗಲಿ ಏನೂ ಯೂಸ್ ಮಾಡ್ತಾಯಿಲ್ಲ. ಇಲ್ಲಿ ನಾನು ಸ್ವಲ್ಪ ಕಾಯಿ ಚೂರು ತೊಗೊಂಡಿದ್ದೀನಿ. ಹಾಗೆ ಒಂದೂವರೆ ಸ್ಪೂನಷ್ಟು ಸಾಂಬಾರು ಪುಡಿ ತೊಗೊಂಡಿದ್ದೀನಿ. ಬೇಳೆ ಸಾಪು ಸಾರು ಪುಡಿ ಬರುತ್ತಲ್ಲ, ಅದನ್ನು ತೊಗೊಂಡಿದ್ದೀನಿ. ಈಗ ಇದೆರಡೇ ಇಂಗ್ರೀಡಿಯೆಂಟ್ಸು ನಾನು ಮಿಕ್ಸಿ ಜಾರ್ಗೆ ಆ್ಯಡ್ ಮಾಡಿಬಿಟ್ಟು ನುಣ್ಣಕ್ಕೆ ಗ್ರೈಂಡ್ ಮಾಡ್ಕೊತೀನಿ. ಸಾಫ್ಟಾಗಿ ನುಣ್ಣಕ್ಕೆ ಗ್ರೈಂಡ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸ್ವಲ್ಪ ನೀರನ್ನು ಆ್ಯಡ್ ಮಾಡಿಬಿಟ್ಟು ನುಣ್ಣಕ್ಕೆ ಗ್ರೈಂಡ್ ಮಾಡಿಕೊಂಡ್ರೆ ಆಯಿತು. ಇವಾಗ ನೋಡಿ ಖಾರ ಕೂಡ ರೆಡಿ ಇದೆ. ಇಲ್ಲಿ ಒಂದು ಮೂರು ವಿಷಲ್ ಕೂಗಿಸ್ಕೊಂಡಿದ್ದೀನಿ. ಬೇಳೆ ಕೂಡ ಚೆನ್ನಾಗಿ ಬೆಂದಿದೆ. ಸೌಟಲ್ಲಿ ಹಾಗೆ ತಿರುಕೊಂಡ್ರೆ ಬೇಳೆ ಎಲ್ಲ ಸ್ಮ್ಯಾಶ್ ಆಗುತ್ತೆ.
ಸೊ ಇವಾಗ ಬೇಳೆ ಕೂಡ ರೆಡಿಯಾಗಿದೆ ಮತ್ತು ಖಾರ ಕೂಡ ರೆಡಿ ಇದೆ. ಹಾಗೆ ನಾವಿಲ್ಲಿ ಹೆಚ್ಚಿಟ್ಕೊಂಡಂಥ ಮಂಗಳೂರು ಸೌತೆಕಾಯಿ ಕೂಡ ಐದು ನಿಮಿಷ ಚೆನ್ನಾಗಿ ಬೆಂದಿದೆ. ಇದೊಂದು ಮುಕ್ಕಾಲು ಭಾಗದಷ್ಟು ಬೆಂದರೆ ಸಾಕು. ಇನ್ನು ನಾವು ಖಾರ ಬೇಳೆ ಎಲ್ಲ ಹಾಕಿದ್ಮೇಲೆ ಮತ್ತೆ ಇನ್ನೊಂದು ಐದು ನಿಮಿಷ ಬೇಯಿಸ್ಬೇಕಾಗತ್ತಲ್ಲ, ಹಾಗಾಗಿ ಒಂದು ಮುಕ್ಕಾಲು ಭಾಗದಷ್ಟು ಒಂದು ಸೆವೆಂಟಿ ಫೈವ್ ಪರ್ಸೆಂಟಷ್ಟು ಬೆಂದಿದ್ರೆ ಸಾಕು. ನೋಡಿ, ಚಾಕು ಈಸಿಯಾಗಿ ಹೋಗ್ತಾ ಇದೆ. ಒಂದು ಮುಕ್ಕಾಲು ಭಾಗದಷ್ಟು ಸೌತೆಕಾಯಿ, ಮಂಗಳೂರು ಸೌತೆಕಾಯಿ ಚೆನ್ನಾಗಿ ಬೆಂದಿದೆ. ಇವಾಗ ಇದಕ್ಕೆ ನಾನು ನಾವೀಗ ಬೇಯಿಸ್ಕೊಂಡಂಥ ಬೇಳೆನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಬೇಳೆನ ಕಡಿಮೆ ಹಾಕಬೇಕು. ಕಾಯಿ ಸ್ವಲ್ಪ ನಾವು ರುಬ್ಬಿ ಹಾಕ್ತಾ ಇರೋದ್ರಿಂದ ಸಾಂಬಾರು ಗಟ್ಟಿ ಆಗುತ್ತೆ. ಹಾಗಾಗಿ ಸ್ವಲ್ಪ ನಾನು ಒಂದು ಇಡಿಯಷ್ಟು, ಒಂದು ಮುಷ್ಟಿಯಷ್ಟು ಮಾತ್ರ ನಾನು ತೊಗರಿ ಬೇಳೆ ಬೇಯಿಸ್ಕೊಂಡಿರೋದು. ಸೊ ಇವಾಗ ನೀಟಾಗಿ ಒಂದು ಸತಿ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ನಾನು ಒಂದು ಅರ್ಧ ಚಮಚದಷ್ಟು ಅರಿಶಿನದ ಪುಡಿ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ನಾನು ಇವಾಗ ಕಲ್ಲುಪ್ಪನ್ನು ಆ್ಯಡ್ ಮಾಡ್ತಾ ಇರೋದು. ಸೊ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡಿಬಿಟ್ಟು ನೀಟಾಗಿ ಒಂದು ಸತಿ ಮಿಕ್ಸ್ ಮಾಡಿ ಈಗ ನಾವು ರುಬ್ಬಿಟ್ಕೊಂಡಿರೋ ಅಂಥ ಖಾರ ಇದೆಯಲ್ಲ, ಕಾಯಿ ಕಾಯಿ ತುರಿ ಮತ್ತು ಸಾಂಬಾರು ಪುಡಿ ಹಾಕಿ ರುಬ್ಬಿದ್ವಲ್ಲ, ಅದನ್ನು ಇವಾಗ ಸೌತೆಕಾಯಿಗೆ ಏನು ಬೇಯ್ತಾ ಇದೆಯಲ್ಲ ಈ ಕಡಾಯಿಗೆ ಆ್ಯಡ್ ಮಾಡಿಕೊಂಡು ನೀಟಾಗಿ ಒಂದು ಸತಿ ಮಿಕ್ಸ್ ಮಾಡ್ಕೊತೀನಿ. ಇದು ಬ್ರಾಹ್ಮಣರ ಸ್ಟೈಲ್, ಬ್ರಾಹ್ಮಣರು ಮಾಡ್ತಾರಲ್ಲ ಫ್ರೆಂಡ್ಸ್, ಈರುಳ್ಳಿ ಬೆಳ್ಳುಳ್ಳಿ ಏನು ಯೂಸೇ ಮಾಡಲ್ಲ ಅವರು, ಅದೇ ಥರ ಇವತ್ತು ಮಾಡಿದ್ದು. ಸೊ ನೀವು ಕೂಡ ಒಂದು ಸತಿ ಈ ಥರ ಸಾಂಬಾರನ್ನ ಟ್ರೈ ಮಾಡಿ. ವಾರಕ್ಕೆ ಒಂದು ಸತಿನಾದರೂ ನಾವು ಈ ಥರ ಅನ್ನ ಸಾರು ಊಟ ಮಾಡಬೇಕು, ತುಂಬ ಚೆನ್ನಾಗಿರುತ್ತೆ. ಇವಾಗ ದೇವಸ್ಥಾನಕ್ಕೆ ಹೋಗಿ ಊಟ ಮಾಡ್ತಾಯಿದ್ದೀವೇನೋ ಅನ್ನಿಸ್ತು, ಅಷ್ಟು ಟೇಸ್ಟಿಯಾಗಿತ್ತು ಫ್ರೆಂಡ್ಸ್. ನೀವು ಕೂಡ ರೆಸಿಪಿನ ಟ್ರೈ ಮಾಡಿ. ಇವಾಗ ನಾನು ಖಾರ ಎಲ್ಲ ರುಬ್ಬಿರೋ ಖಾರನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಬೇಳೆ ಕಟ್ಟಿತ್ತು, ಅದನ್ನು ಕೂಡ ಆ್ಯಡ್ ಮಾಡಿ ನೀಟಾಗಿ ಮಿಕ್ಸಿ ಜಾರಲ್ಲಿರೋ ಖಾರ ಎಲ್ಲ ಕ್ಲೀನಾಗಿ ಬರೋ ಹಾಗೆ ನೀಟಾಗಿ ಒಂದು ಸತಿ ಕಟ್ಟಲ್ಲಿ ವಾಶ್ ಮಾಡಿಬಿಟ್ಟು ನಾನೀಗ ಅದನ್ನು ಕೂಡ ಸಾಂಬಾರಿಗೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೋಡಿ, ಹೋಳುಗಳೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಮಂಗಳೂರು ಸೌತೆಕಾಯಿ. ಸೊ ಇವಾಗ ಮೀಡಿಯಮಾಗಿ ಬೆಂದಿದೆ. ಇವಾಗ ಇದಕ್ಕೆ ನಾನು ಸ್ವಲ್ಪ ರುಚಿಗೆ ಮಾತ್ರ ಬೆಲ್ಲನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅದ್ರ ಜೊತೆಯಲ್ಲೇ ನಾನು ಸ್ವಲ್ಪ ಹುಣಸೆ ರಸ ಕೂಡ ಆ್ಯಡ್ ಮಾಡ್ಕೊತೀನಿ. ಟೊಮೊಟೊ ಏನು ಯೂಸ್ ಮಾಡ್ತಾಯಿಲ್ಲ, ಬದಲಾಗಿ ಹುಣಸೆ ರಸ ಯೂಸ್ ಮಾಡಿದ್ದೀನಿ. ಸೊ ಈಗ ನೀಟಾಗಿ ಒಂದು ಸತಿ ಮಿಕ್ಸ್ ಮಾಡಿಬಿಟ್ಟು ಇನ್ನೊಂದು ಐದು ನಿಮಿಷ ಇದನ್ನು ಮೀಡಿಯಮ್ ಫ್ಲೇಮಲ್ಲೇ ಕುದಿಸ್ಕೊಂಡ್ರೆ ಆಯಿತು. ಟೇಸ್ಟಿಯಾದ ಮಂಗಳೂರು ಸೌತೆಕಾಯಿ ಸಾಂಬಾರು, ಮಂಗಳೂರು ಸೌತೆಕಾಯಿ ಹುಳಿ ಬ್ರಾಹ್ಮಣರ ಶೈಲಿಯಲ್ಲಿ ಈ ದೇವಸ್ಥಾನಗಳಲ್ಲೆಲ್ಲ ಪ್ರಸಾದ ಕೊಡ್ತಾರಲ್ಲ ಸಾಂಬಾರು, ಹಂಗೆ ಇರುತ್ತೆ ಫ್ರೆಂಡ್ಸ್, ಅದೇ ಟೇಸ್ಟ್ ಇರುತ್ತೆ, ಅಲ್ಟಿಮೇಟ್ ಆಗಿರುತ್ತೆ. ಸೊ ನೀವು ಕೂಡ ಒಂದು ಸತಿ ರೆಸಿಪಿನ ಟ್ರೈ ಮಾಡಿ. ಈಗ ಸಾಂಬಾರು ಕುದಿಯೋ ಅಷ್ಟರಲ್ಲಿ ನಾನು ಒಗ್ಗರಣೆ ರೆಡಿ ಮಾಡ್ಕೋತಾ ಇದ್ದೀನಿ. ಒಂದು ಸಣ್ಣ ಕಡಾಯಲ್ಲಿ ನಾನು ಒಂದು ಎರಡು ಸ್ಪೂನಷ್ಟು ತುಪ್ಪ ಆ್ಯಡ್ ಮಾಡ್ಕೊಂಡಿದ್ದೀನಿ. ತುಪ್ಪದ ಒಗ್ಗರಣೆ ಕೊಡ್ತಾ ಇರೋದು ನಾನಿವತ್ತು, ಹಾಗಾಗಿ ತುಪ್ಪ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನು ಒಂದು ಅರ್ಧ ಸ್ಪೂನಷ್ಟು ಸಾಸಿವೆನ ಆ್ಯಡ್ ಮಾಡ್ಕೊತೀನಿ. ಸಾಸಿವೆ ಚಟಪಟ ಅಂತ ಸಿಡಿದ್ಮೇಲೆ ನಾನಿಲ್ಲಿ ತೆಗೆದಿಟ್ಕೊಂಡಂಥ ಒಣಮೆಣ್ಸಿನ್ಕಾಯಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ.
ನಾನಿಲ್ಲಿ ಒಗ್ಗರಣೆಗೆ ಸಾಸಿವೆ, ಕರಿಬೇವು, ಒಣಮೆಣ್ಸಿನ್ಕಾಯಿ ಇಷ್ಟು ಮಾತ್ರ ತೊಗೊಂಡಿದ್ದೀನಿ. ಬೇಕಂದರೆ ಒಂದು ಚಿಟಿಕೆ ಇಂಗು ಕೂಡ ಆ್ಯಡ್ ಮಾಡ್ಬೋದು. ನಾನು ಹಿಂಗೇನು ಆ್ಯಡ್ ಮಾಡಿಲ್ಲ, ಹಾಕಿದ್ರೆ ಇನ್ನೂ ಟೇಸ್ಟು ಸೂಪರಾಗಿರುತ್ತೆ. ಇಲ್ಲಿ ನಾನು ತೆಗೆದಿಟ್ಕೊಂಡಂಥ ಒಣಮೆಣ್ಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪನ್ನು ಆ್ಯಡ್ ಮಾಡಿಬಿಟ್ಟು ನೀಟಾಗಿ ಒಂದು ಸತಿ ಮಿಕ್ಸ್ ಮಾಡಿಬಿಟ್ಟು ಇವಾಗ ಫ್ಲೇಮ್ ಆಫ್ ಮಾಡಿ ಈ ಒಗ್ಗರಣೆನ ನಾನು ಕುದೀತಾ ಇರೋ ಸಾಂಬಾರಿಗೆ ಮಿಕ್ಸ್ ಮಾಡ್ತೀನಿ. ಆವಾಗಲೇ ಟಾ ಸಾಂಬಾರು ಟೇಸ್ಟು ರುಚಿಯಾಗೋದು. ಈ ತುಪ್ಪದಲ್ಲಿ ಒಗ್ಗರಣೆ ಹಾಕಿರೋದ್ರಿಂದ ಸಾಂಬಾರು ಟೇಸ್ಟು ಇನ್ನೂ ಜಾಸ್ತಿ ಆಗುತ್ತೆ, ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ಮಕ್ಳಿಗೂ ಕೂಡ ಇಷ್ಟ ಆಗುತ್ತೆ, ಮನೇಲಿ ಎಲ್ಲರೂ ಕೂಡ ಇಷ್ಟಪಟ್ಟು ಊಟ ಮಾಡ್ತಾರೆ. ಒಂದು ತುತ್ತು ಹೆಚ್ಚಿಗೆನೇ ಕೂಡ ಅನ್ನ ಊಟ ಮಾಡ್ಬೋದು. ನೋಡಿ, ಇವಾಗ ಸಾಂಬಾರು ರೆಡಿಯಾಗಿದೆ. ಈಗ ಒಂದು ಸೌಟ್ ಸಾಂಬಾರು ತೆಗೆದ್ಬಿಟ್ಟು ಈಗ ನಾವು ಒಗ್ಗರಣೆ ಹಾಕಿದ ಬಾಣಲೀಲಿ ಹಾಕ್ಬಿಟ್ಟು ಒಂದು ಸತಿ ಮಿಕ್ಸ್ ಮಾಡಿ ನಾವು ಸಾಂಬಾರ್ಗೆ ಹಾಕಿದ್ರೆ ಟೇಸ್ಟಿಯಾದ ಮೈಸ್ ಮಂಗಳೂರು ಸೌತೆಕಾಯಿ ಸಾಂಬಾರು ರೆಡಿ ಆಯಿತು. ಇಷ್ಟೇ ಫ್ರೆಂಡ್ಸ್, ಇವಾಗ ಮಂಗಳೂರು ಸೌತೆಕಾಯಿ ಹುಳಿ ರೆಡಿಯಾಗಿದೆ. ಈಗ ಫ್ಲೇಮ್ ಆಫ್ ಮಾಡಿಬಿಟ್ಟು ಮುಚ್ಚಿಟ್ಬಿಡೋಣ. ಫ್ರೆಂಡ್ಸ್, ಈಗ ಸಾಂಬಾರಂತೂ ರೆಡಿ ಇದೆ. ಬೇಳೆ ಸಾರು ಜೊತೆ ಹಪ್ಪಳ ಉಪ್ಪಿನಕಾಯಿ ಇಲ್ಲ ಅಂದರೆ ಚೆನ್ನಾಗಿರುತ್ತಾ? ಹಾಗಾಗಿ ನಾನಿಲ್ಲಿ ಹಪ್ಪಳನ ಎಣ್ಣೆಲಿ ಕರಿತಾ ಇದ್ದೀನಿ. ಹಪ್ಪಳ ಎಣ್ಣೆಗೆ ಹಾಕಿದ ತಕ್ಷಣ ಹೂವು ಥರ ಹರಳತ್ತೆ, ಅದೊಂಥರ ಸೌಂಡು ನೋಡೋಕ್ಕೆ ಚೆನ್ನಾಗಿರುತ್ತೆ. ಇವಾಗ ಬಿಸಿ ಬಿಸಿ ಹಪ್ಪಳ ಕೂಡ ರೆಡಿಯಾಗಿದೆ, ಸಾಂಬಾರು ಕೂಡ ರೆಡಿಯಾಗಿದೆ. ಹಾಗೆ ಅನ್ನ ಕೂಡ ಕುಕ್ಕರಲ್ಲಿ ಇಟ್ಟಿದ್ದೀನಿ. ಫ್ರೆಂಡ್ಸ್, ಇಲ್ಲಿ ಬಿಸಿ ಬಿಸಿಯಾದ ಅನ್ನ ರೆಡಿಯಾಗಿದೆ, ಹಾಗೆ ಹಪ್ಪಳ ಕೂಡ ರೆಡಿ ಇದೆ. ಮತ್ತು ಟೇಸ್ಟಿಯಾದಂಥ ಮಂಗಳೂರು ಸೌತೆಕಾಯಿ ಹುಳಿ ಕೂಡ ರೆಡಿಯಾಗಿದೆ. ಹೋಳ್ಗಳು ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ. ಸೌತೆಕಾಯಿ ಸ್ಲೈಸ್ಗಳು ಪೀಸಸ್ಸು ತುಂಬ ಚೆನ್ನಾಗಿದೆ. ಸಾಂಬಾರು ದೇವಸ್ಥಾನದಲ್ಲೇ ಊಟ ಮಾಡ್ತಿದ್ದೀವೇನೋ ಅನ್ನೋ ಅಷ್ಟು ಚೆನ್ನಾಗಿತ್ತು. ಸೊ ನೀವು ಕೂಡ ಒಂದು ಸತಿ ರೆಸಿಪಿನ ಟ್ರೈ ಮಾಡಿ ಟೇಸ್ಟ್ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು ಏನೂ ಯೂಸ್ ಮಾಡಿಲ್ಲ, ಆದರೂ ಕೂಡ ಟೇಸ್ಟು ಸೂಪರಾಗಿತ್ತು ಫ್ರೆಂಡ್ಸ್. ಇವಾಗ ಒಂದು ಸರ್ವಿಂಗ್ ಪ್ಲೇಟ್ಗೆ ನಾನು ಸರ್ವ್ ಮಾಡ್ಕೊತಾ ಇದ್ದೀನಿ. ಬೇಳೆ ಸಾರು ಅಂದಮೇಲೆ ಉಪ್ಪಿನಕಾಯಿ, ಹಪ್ಪಳ ಏನಾದರೂ ಒಂದು ಪಲ್ಯ ಇದ್ದರೆ ಚೆನ್ನಾಗಿರುತ್ತೆ. ನಾನು ಇವತ್ತು ಪಲ್ಯ ಏನೂ ಮಾಡಿಲ್ಲ, ಹಾಗಾಗಿ ಉಪ್ಪಿನಕಾಯಿ ಮತ್ತು ಹಪ್ಪಳ ಈಗ ಸರ್ವಿಂಗ್ ಪ್ಲೇಟ್ಗೆ ಸರ್ವ್ ಮಾಡ್ಕೊಂಡಿದ್ದೀನಿ. ಮತ್ತು ಬಿಸಿ ಬಿಸಿ ಅನ್ನ, ಅನ್ನದ ಜ ಅನ್ನದ ಮೇಲೆ ಸ್ವಲ್ಪ ತುಪ್ಪ ತುಪ್ಪ ಹಾಕ್ಕೊಂಡ್ರೇ ಅನ್ನ ಸಾಂಬಾರು ಟೇಸ್ಟ್ ಚೆನ್ನಾಗಿರೋದು. ಸೊ ಇವಾಗ ನಾನು ಸ್ವಲ್ಪ ತುಪ್ಪನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಂತರ ನಾವು ರೆಡಿ ಮಾಡಿ ಇಟ್ಕೊಂಡಂಥ ಬಿಸಿ ಬಿಸಿಯಾದ ಮಂಗಳೂರು ಸೌತೆಕಾಯಿ ಹುಳಿ ಹಾಕ್ಕೊಂಡು ಊಟ ಮಾಡ್ತಾಯಿದ್ರೆ ಆಹಾ, ಅದ್ರ ಮಜಾನೇ ಬೇರೆ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಟೇಸ್ಟ್ ಅಂತೂ ಅದ್ಭುತವಾಗಿತ್ತು. ಈರುಳ್ಳಿ ಬೆಳ್ಳುಳ್ಳಿ ಹಾಕಿದ್ರೇ ಸಾಂಬಾರು ರುಚಿ ಅಂತ ಅಲ್ಲ, ಅದಿಲ್ಲದೇನೂ ಕೂಡ ಸಾಂಬಾರು ಟೇಸ್ಟಿಯಾಗಿ ಮಾಡ್ಬೋದು. ಸೊ ನೀವು ಕೂಡ ಈ ರೆಸಿಪಿನ ಟ್ರೈ ಮಾಡಿ ಆಯಿತಾ. ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ, ಮಕ್ಕಳು ಕೂಡ ಇಷ್ಟಪಟ್ಟು ಊಟ ಮಾಡ್ತಾರೆ. ಯಾಕಂದರೆ ಸ್ವೀಟ್ನೆಸ್ ಇರುತ್ತೆ, ಜಾಸ್ತಿ ಖಾರ ಇರೋದಿಲ್ಲ, ಮೈಲ್ಡಾಗಿರುತ್ತಲ್ಲ, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಸೌತೆಕಾಯಿ ಪೀಸಸ್ನೆಲ್ಲ ಸೈಡಲ್ಲಿ ಇಟ್ಕೊಂಡು ಅನ್ನ ಸಾಂಬಾರು ಕಲಿಸ್ಕೊಂಡು ಒಂದೊಂದು ಪೀಸ್ ಸೌತೆಕಾಯಿ ತಿಂತಾಯಿದ್ರೆ ಅಂತೂ ತನ್ನ ಜಾಸ್ತಿನೇ ತಿನ್ಬೋದು. ಸೊ ಇವಾಗ ಮಕ್ಳಿಗೂ ಊಟ ಮಾಡಿಸಿ ನಾವು ಕೂಡ ಊಟ ಮಾಡ್ಕೊತೀನಿ. ಮತ್ತು ಆದರೆ ಹಾಗೆ ವ್ಲಾಗ್ನು ಕೂಡ ಕಂಟಿನ್ಯೂ ಮಾಡ್ತೀನಿ. ಸೊ ನೋಡಿದ್ದೀರಲ್ಲ, ನೀವು ಕೂಡ ರೆಸಿಪಿನ ಟ್ರೈ ಮಾಡಿ ಟೇಸ್ಟ್ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆದರೆ ಮರೀದೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನೆಲ್ಲ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಓಕೆನಾ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ ಇವಾಗ ಊಟ ಮಾಡೋಣ. ಇವತ್ತು ನಾನು ಹೊರಗಡೆ ಕೂತ್ಕೊಂಡು ಊಟ ಮಾಡಿಸ್ತಾ ಇದ್ದೀನಿ ಮಕ್ಕಳಿಗೆ. ಮಳೆ ಬರಂಗಿತ್ತು ನೋಡಿ, ಆಗಲೇ ಮಳೆ ಬರ್ತಾನೇ ಇದೆ. ಮಧ್ಯಾಹ್ನ ಎಷ್ಟು ಒಂದು ಎರಡು ಗಂಟೆ ನೋಡಿ, ಮನೆಯೂ ಅಷ್ಟೇ ಕೂಲಾಗಿತ್ತು, ತಂಪಾಗಿತ್ತು. ಹಾಗಾಗಿ ಒಂದು ಸುಮ್ಮನೆ ಹಂಗೆ ಒಂದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡೆ. ಮತ್ತು ನಾನು ಆದರೆ ಸಂಜೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ friends. Hi friends, good evening, welcome back. ನನಗೆ ಮಧ್ಯಾಹ್ನ ಊಟ ಆದಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಕೆಲಸ ಇತ್ತು. ಹಾಗಾಗಿ ಈಗ ಸಂಜೆ ವ್ಲಾಗ್ನ ಕಂಟಿನ್ಯೂ ಮಾಡಿದ್ದೀನಿ. ಸಂಜೆ ದೇವ್ರ ದೀಪ ಹಚ್ಚಾಯಿತು. ಇವಾಗ ನಾವು ಕೂಡ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ರೆಡಿಯಾಗಿದ್ದೀವಿ. ಮಕ್ಕಳೆಲ್ಲ ಕೆಳಗಿದ್ದಾರೆ. ಸೊ ಈಗ ನಾನು ಕರ್ಟನೆಲ್ಲ ಹಾಕ್ಬಿಟ್ಟು ಈಗ ನಾನು ಕೂಡ ಹೊರಡಬೇಕು. ಸೊ ಬನ್ನಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ. ನೋಡ್ತೀನಿ, ಆದರೆ ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸ್ವಲ್ಪ ಕತ್ಲಾಗ್ತಿದೆ ನೋಡಿ. ಹೊಸ್ಲು ಪೂಜೆ ಮಾಡಿದ್ದೀನಿ, ಬಾಗಿಲು ಪೂಜೆ. ಇನ್ನು ಕತ್ಲಾಗ್ತಾ ಇದೆ ಇವಾಗ. ಹಾಂ ಹಾಂ ಗಮ್ಮನತೆ ನೋಡಿ. ಇಲ್ಲಿ ಅಗರಬತ್ತಿ ಹಚ್ಚಿಟ್ಟಿದ್ದೀನಲ್ಲ, ಸೊ ಅದ್ರದ್ದು ಕೀ ಬಿದ್ದುಬಿಟ್ಟಿತ್ತು ಕೆಳಗೆ. ಸೊ ಇವಾಗ ಹೊರಡೋದು. ಗೇಟ್ ಹಾಕ್ಬಿಡು. Come come come. ಕಣ್ಣು ಮುಗಿದೆ, ಮಳೆ ಬಂದಿದೆ ಇವತ್ತು ಚೆನ್ನಾಗಿ. ಆಯ್ತಾ ಕಾಫಿ?
ಸುಜನ ಅದೇ ದೇವಸ್ಥಾನ. ತಡಿ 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 ತಡಿ. ಹ್ಞೂ,
ಪಾಟ್
ಎಲ್ಲಿದೆ? ಎಲ್ಲಿಂದ ತಗೊಂಡೋಗ್ತಿದ್ದಾರೆ? ಓ, ಅಲ್ಲಿಟ್ಟಿದ್ದಾರಲ್ವಾ, ಅಲ್ಲಿ ಅಲ್ಲಿ.
ಸುತ್ಕೊಂಬರಕ್ಕೆ ಎಷ್ಟು
ಈಗ ದೇವಸ್ಥಾನದಿಂದ ಬಂದ್ವಿ. ಇಲ್ಲೇ ಹತ್ರ ಇದೆ ಮಠ ಅದು. ಅದು ಹುಷಾರ್ ಮಂತ್ರಾಲಯದ ಬ್ರಾಂಚ್ ಅಂತೆ ಈ ಮಠ.
ಅದು ಉಡುಪಿದು.
ಹಾಸನಲ್ಲಿ ಎರಡು ಬ್ರಾಂಚ್, ಎರಡು ಮಠಗಳಿದೆ ಮ್ಯಾ ಫ್ರೆಂಡ್. ಒಂದು ಉಡುಪಿದು, ಇನ್ನೊಂದು ಇದು ರಾಘವೇಂದ್ರ ಸ್ವಾಮಿ ಮಂತ್ರಾಲಯ ಬ್ರಾಂಚು. ಸೊ ನಾವು ಹೋಗಿದ್ದು ಇವಾಗ ಮಂತ್ರಾಲಯ ಬ್ರಾಂಚು. ನಾನು ಹೆಜ್ಜೆ ನಮಸ್ಕಾರ ಹಾಕ್ತೀನಿ ಅಂತ ಅಂದ್ಕೊಂಡಿದ್ದೆ, ಹಾಗಾಗಿ ಹೋಗ್ಬಿಟ್ಟು ಬಂದ್ವಿ. ಯಾವಾಗಲೂ ಹೋಗ್ತಾ ಇರ್ತೀವಿ. ಇಯರ್ ಇದೆ ದೇವಸ್ಥಾನ ಮಠ ಇದು. ಸೊ ದೇವಸ್ಥಾನ ಬೆಳಗ್ಗೆ ಫಸ್ಟ್ ಪೂಜೆ ಐದು ಮುಕ್ಕಾಲು ಆರು ಗಂಟೆಗೆ ಓಪನ್ ಆದರೆ ಮತ್ತೆ ಇನ್ನು ಲಾಸ್ಟ್ ಮಹಾಮಂಗಳಾರತಿ ಎಂಟೂವರೆ ಒಂಬತ್ತು ಗಂಟೆ ಸಂಜೆಗೇ ದೇವಸ್ಥಾನ ಕ್ಲೋಸ್ ಆಗೋದು. ಅಲ್ಲಿ ತನಕ ದೇವಸ್ಥಾನ ಓಪನ್ನೇ ಇರುತ್ತೆ. ಖುಷಿಯಾಗುತ್ತೆ ಅದೊಂದು, ಎನಿ ಟೈಮ್ ಪೂಜೆ ಮಾಡ್ತಾನೆ ಇರ್ತಾರೆ. ಸೊ ಖುಷಿಯಾಗುತ್ತೆ, ಒಂಥರ ಪೀಸ್ಫುಲ್ಲು, ಚೆನ್ನಾಗಿತ್ತು ಫ್ರೆಂಡ್ಸ್. ಇವಾಗ ಹೋಗ್ಬಿಟ್ಟು ಬಂದ್ವಿ, ಸಮಾಧಾನ ಆಯಿತು. ಮಕ್ಳಿಗೆ ಒಂಚೂರು ಬೂಸ್ಟ್ ಮಾಡಿಕೊಟ್ಟು ಹಂಗೆ ವ್ಲಾಗ್ ಕೂಡ ಎಂಡ್ ಮಾಡ್ತೀನಿ. ಬೂಸ್ಟ್ ಮಾಡಿಕೊಡ್ಲೆ ಮಕ್ಕಳು?
ಎಸ್ ಎಸ್.
ಓಕೆ ಫ್ರೆಂಡ್ಸ್, ಬನ್ನಿ. ಅಲ್ಲಿ ಕಲ್ಸಕ್ಕರೆ ಮತ್ತು ಮಂತ್ರಾಕ್ಷತೆ ಕೊಟ್ಟಿದ್ದರು, ನಾನು ಪ್ರಸಾದ ಅಂತ ತಿಂದೆ. ಅಕ್ಷತೆ ಕೊಡ್ತಾರಲ್ಲ ಮಂತ್ರಾಕ್ಷತೆ, ನೀವೇನು ಮಾಡ್ತೀರಾ ಅದನ್ನೆಲ್ಲ ಅಂತ ಹೇಳಿ ಒಂದು ನಾಲ್ಕು ಕಾಳು ಅಕ್ಷತೆ ಹಾಗೆ ಒಂದು ಪೀಸ್ ಕಲ್ಸಕ್ಕರೆ ಕೊಟ್ಟಿರ್ತಾರಲ್ಲ, ನಾನು ಎರಡನ್ನೂ ಕೂಡ ಪ್ರಸಾದ ಅಂತ ತಿಂದ್ಬಿಡ್ತೀನಿ. ಸುಮ್ಮನೆ ಅಲ್ಲಿ ಇಲ್ಲಿ ಬೀಳಿಸ್ಬಾರ್ದಲ್ವ ಪ್ರಸಾದ, ಹಾಗಾಗಿ ನಾನು ಕಲ್ಸಕ್ಕರೆ ಮತ್ತು ಕೊಟ್ಟಿದ್ದ ಅಕ್ಷತೆನ ಪ್ರಸಾದ ಅಂತ ತಿಂತೀನಿ ಫ್ರೆಂಡ್ಸ್. ನೀವೆಲ್ಲ ಏನು ಮಾಡ್ತೀರಾ ಮಂತ್ರಾಕ್ಷತೆನ ಅಂತ ನನಗೆ ತಿಳಿಸಿ. ನೋಡೋಣ, ಅದು ತಿನ್ನಬೇಕೋ ತಿನ್ನಬಾರ್ದೋ ಗೊತ್ತಿಲ್ಲ ನನಗೆ, ಬಟ್ ಆದರೂ ಅಕ್ಷತೆ ಮಂತ್ರಾಕ್ಷತೆ ಅಲ್ವಾ, ಸೊ ಬೀಳಿಸ್ಬಾರ್ದು ಅಂದ್ಬಿಟ್ಟು ದೇವ್ರದ್ದು ಅಂದ್ಬಿಟ್ಟು ನಾನು ಪ್ರಸಾದ ಅಂತ ತಿಂತೀನಿ ಫ್ರೆಂಡ್ಸ್. ಮಕ್ಕಳಿಗೆ ಬೂಸ್ಟ್ ಮಾಡ್ಕೊಡೋಕ್ಕೆ ಹಾಲು ಕಾಯಕ್ಕೆ ಇಟ್ಟಿದ್ದೀನಿ, ಹಾಲು ಕಾದಿದೆ. ಅದೇ ಗ್ಯಾಪಲ್ಲಿ ನಾನು ಒಂಚೂರು ಕಾಫಿ ಮಾಡ್ಕೊಂಡ್ಬಿಡ್ತೀನಿ. ಇಲ್ಲೇನೋ ಬೋರು ಕೊರಿಸ್ತಾ ಇದ್ದಾರೆ ಅನಿಸುತ್ತೆ. ಸ್ಟ್ರಾಂಗಾಗಿ ಕಾಫಿ ಬೇಕನ್ನಿಸ್ತಾ ಇದೆ. ಸೊ ನಾನು ಇವಾಗ ಕಾಫಿ ಕೊಟ್ಟು, ಇದು ಸನ್ರೈಸ್. ನಾವೇನು ಜಾಸ್ತಿ ಯಾವಾಗಲೂ ಕಾಫಿ ಕುಡಿಯಲ್ಲ, ಬೇಕನ್ನಿಸ್ದಾಗ ಈ ಥರ ಸ್ಯಾಶೆ ಇಟ್ಕೊಂಡಿದ್ದೀವಿ. ಬೇಕು ಅನ್ನಿಸ್ದಾಗ ಇನ್ಸ್ಟೆಂಟ್ ಕಾಫಿ ಮಾಡ್ಕೊಳ್ಳೋದಷ್ಟೇ. ಸೊ ಈಗ ದೇವಸ್ಥಾನಕ್ಕೆ ಹೋಗಿ ಬಂದು ಬಂದಿದ್ದಾಯಿತು. ಇನ್ನೂ ಇದಿದೆ, ಮಧ್ಯಾಹ್ನ ಮಾಡಿದ ಸಾರಿದೆ. ಈಗ ಅದಕ್ಕೆ ಒಂದೆರಡು ಚಪಾತಿ ಮಾಡಿಕೊಂಡ್ರೆ ಆಯಿತು. ಸೊ ಸಾಂಬಾರಂತೂ ಸೂಪರಾಗಿತ್ತು. ಇದು ಯಾವುದದು, ಮಂಗಳೂರು ಸೌತೆಕಾಯಿ ಹುಳಿ ಸಖತ್ತಾಗಿತ್ತು ಫ್ರೆಂಡ್ಸ್. ಅನ್ನಕ್ಕೂ ಚೆನ್ನಾಗಿರುತ್ತೆ. ಇವಾಗ ನಾನು ಸ್ವಲ್ಪ ಅದು ಇದೆಲ್ಲ ಇದೆ, ಹೋಳ್ಗಳೆಲ್ಲ ಇದೆ, ಅದಕ್ಕೇ ಚಪಾತಿ ಮಾಡಿಬಿಡ್ತೀನಿ. ಸೊ ಈಗ ಮಕ್ಳಿಗೆ ಹಾಲು ಕೊಟ್ಟು ಈ ಬೂಸ್ಟು ಕಾಫಿ ಎರಡು ಸೇಮ್ ಕಲರ್ ಇರುತ್ತೆ, ಎರಡು ಯಾವ್ಯಾವುದು ಅಂತ ಗೊತ್ತಾಗಲ್ಲ. ಒಂದೇ ಗ್ಲಾಸ್ಗೆ ಹಾಕ್ಬಿಟ್ರೆ, ಒಂದೇ ಥರ ಗ್ಲಾಸ್ಗೆ ಹಾಕ್ಬಿಟ್ರೆ ಯಾವ್ದು ಬೂಸ್ಟು ಯಾವ್ದು ಕಾಫಿ ಗೊತ್ತಾಗೋದಿಲ್ಲ. ಮಕ್ಕಳು ಫ್ರೆಂಚ್ ಫ್ರೈಸ್ ಕೇಳಿದ್ರು ಮಾಡಿಕೊಡೋದಕ್ಕೆ. ನನಗೂ ಈಗ ಈಗ ಆಗಲ್ಲ ಮಾಡೋಕ್ಕೆ, ನಾಳೆ ಮಾಡಿಕೊಡ್ತೀನಿ ಅಂತ ಹೇಳಿದ್ದೀನಿ. ಇವಾಗ ಸದ್ಯಕ್ಕೆ ಬೂಸ್ಟ್ ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್, ಮಕ್ಕಳು ಫ್ರೆಂಡ್ಸಲ್ಲಿ ಮಕ್ಕಳು ಬೂಸ್ಟ್ ಕುಡಿತಿದ್ದಾರೆ. ಈಗ ನಾನು ಕಾಫಿ ತೊಗೊಬಂದಿದ್ದೀನಿ ನೋಡಿ, ಬನ್ನಿ ಕಾಫಿ ಕುಡಿಯೋಣ. ಸೊ ಈಗ ನಾನು ಕೂಡ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್, ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ನಲ್ಲಿ. ಓಕೆನಾ? ಅಲ್ಲೇ ತನಕ ಟೇಕ್ ಕೇರ್ ಎಲ್ಲರಿಗೂ.
Bye bye. Thanks for watching.
Thank you.